ಈ ದಿನ ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಮ್ಮ ತಾಲೂಕಿನಲ್ಲಿ ಅದ್ಧೂರಿಯಾಗಿ ಎಲ್ಲಾ ಗ್ರಾಮ ಪಂಚಾಯತಿಗಳಿಂದನೂ ಬೆಳಕಿಗೆ ಬರ್ತಾ ಇರೋದ್ರಿಂದ ಆ ಭಗವಂತನ ಕೃಪೆ ಆಶೀರ್ವಾದ ಆ ಅನುಗ್ರಹ ನಮ್ಮ ತಾಲೂಕಿನ ಎಲ್ಲಾ ಜನತೆಗೆ ಇರಬೇಕು ಹಾಗೂ ಸದಾ ಒಳ್ಳೆ ಮಳೆ ಬೆಳೆ ಆಗೋ ತರ ಆ ಭಗವಂತನ ಎಲ್ಲರಿಗೂ ಆಶೀರ್ವಾದ ಮಾಡ್ಬೇಕಾಗಿ ನಾವು ಆ ಭಗವಂತನ ಎಲ್ಲರೂ ನಾವು ಪ್ರಾರ್ಸ್ಕೊಳ್ಳೋಣ ಫಸ್ಟ್ ಅದೇ ರೀತಿ ಎಲ್ಲಾ ನಮ್ಮ ತಾಲೂಕಿನ ಜನತೆಗೆ ನಮ್ಮ ಗೋಕುಲಾಷ್ಟಮಿಯ ಶುಭಾಶಯಗಳನ್ನು ತಿಳಿಸುತ್ತಾ ನಾವು ಈ ಮೂಲಕ ಈ ಕೆ ಎಸ್ ಆರ್ ಸಿ ಮತ್ತು ಬಿ ಎಂ ಟಿ ಸಿ ಯಾದವ್ ನೌಕರ ಸಂಘದ ವತಿಯಿಂದ ಈ ನಮ್ಮ ಈ ಮುಳಬಾಗಲ ಘಟಕದಲ್ಲಿ ಮುಳಬಾಗಲ ಘಟಕದಲ್ಲಿ ಈ ಒಂದು ಪಲ್ಲಕ್ಕಿಯನ್ನು ಕಟ್ಟಿ ನಾವು ಈ ತರ ಹೊರಗಡೆ ನಾವು ಮೆರವಣಿಗೆ ಹೋಗೋದಕ್ಕೆ ನಮ್ಮ ಮುಳಬಾಗಲ ಘಟಕದಲ್ಲಿರ್ತಕ್ಕಂತ ವ್ಯವಸ್ಥಾಪಕರಾಗಲಿ ಮುಲಭಾವಲಿ ಘಟಕದಲ್ಲಿರ್ತಕ್ಕಂತ ಎಲ್ಲಾ ನೌಕರರು ಎಲ್ಲಾ ವರ್ಗದ ನೌಕರರು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹಕಾರ ನೀಡುವುದರಿಂದ ನಮ್ಗೆ ತುಂಬಾ ಅನುಕೂಲವಾಗಿರುತ್ತದೆ ಹಾಗೂ ನಮ್ಗೆ ಸುಖಕರವಾಗಿ ಎಲ್ಲ ಮಾಡಲಿಕ್ಕೆ ನಮಗೆ ಒಂದು ಸಹಾಯವಾಗಿರುತ್ತದೆ ಆದ ಕಾರಣ ನಮ್ಮ ಎಲ್ಲಾ ಸಮಯ ಘಟಕದ ನೌಕರರಿಗೂ ಅಧಿಕಾರ ವರ್ಗದವರಿಗೂ ಎಲ್ಲರಿಗೂ ನಮ್ಮ ಈ ಶ್ರೀಕೃಷ್ಣ ಪರಮಾತ್ಮನ ಕೃಪೆ ಇರಬೇಕು ಹಾಗೂ ನಮ್ಮ ಘಟಕವು ಒಳ್ಳೆ ಅಭಿವೃದ್ಧಿ ಹೊಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ಬಂದು ನಮ್ಮ ಏನು ಈ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಅಂತ ಒಂದು ಸಮಸ್ಯೆಗಳೇನಿದೆಯೋ ಈ ನಾಲ್ಕು ಸಮಸ್ಯೆಗಳು ಮುಂದುವರಿಸಬೇಕು ಮುಂದೆ ಬರಬೇಕೆಂದು ನಮ್ಮ ಶ್ರೀಕೃಷ್ಣ ಪರಮಾತ್ಮ ಯಾಚಿಸ್ತದೆ ಎಲ್ಲಾ ನೌಕರವರು ಭಗವಂತನು ಒಳ್ಳೆ ಆರೋಗ್ಯ ಐಶ್ವರ್ಯ ಆಯುಷ್ ಕೊಟ್ಟು ನಮ್ಮ ನೌಕರರನ್ನು ಒಳ್ಳೆ ದಾರಿಯಲ್ಲಿ ಒಳ್ಳೆ ಸುಖಕರವಾಗಿ ಸುಗಮವಾಗಿ ಅವರ ಕುಟುಂಬಗಳನ್ನು ಕುಟುಂಬಗಳಿಗೆ ಒಂದು ಆರೋಗ್ಯ ಐಶ್ವರ್ಯ ಕೊಡಬೇಕು ಕೊಡಲಿ ಎಂದು ನಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ ಮತ್ತು ಕೆಎಸ್ಆರ್ ಇವತ್ತು ಮುಳುಭಾಗುವ ಘಟಕದಲ್ಲಿ ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮಯವನ್ನು ಅದೇ ದೂರು ಅಂತ ಮಾಡಿರ್ತಾರೆ ಮತ್ತು ಬೆಳಿಗ್ಗೆಯಿಂದ ತಿಂಡಿ ಕೆಲಸಗಳನ್ನೆಲ್ಲ ಕೊಟ್ಟಿದ್ದಾರೆ ಮತ್ತೆ ಮಕ್ಕಳು ಕೂಡ ಇದೇ ತಿಂಡಿ ಮಾಡಿಕೊಂಡು ಮತ್ತೆ ಘಟಕಕ್ಕೆ